ಪ್ರಿಯ ವೀಕ್ಷಕರೇ, ನಿಮಗೆ ಇವತ್ತು ನಾನು ಒಂದು ಮನೆಯಲ್ಲೇ ಸೋಪ್ ತಯಾರು ಮಾಡೋದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಆಮೇಲೆ ಇವಾಗ ಹೇಗೆ ಸೋಪ್ ಮಾಡೋದು, ಇದಕ್ಕೇನು ಬೇಕಾಗ್ತದೆ, ಆಮೇಲೆ ಇದರಿಂದ ಏನು ಉಪಯೋಗ, ಏನಾಗ್ತದೆ, ನಿಮಗೆ ಸ್ಕಿನ್ನಲ್ಲಿ ಏನು ಬದಲಾವಣೆ ಕಾಣ್ಬೋದು ಅನ್ನೋದು ನಾನು ತಿಳಿಸ್ತಾ ಬರ್ತೀನಿ. ಇದು ಆ್ಯಕ್ಚುಲಿ ಪಿಗ್ಮೆಂಟೇಷನ್ ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಕಪ್ಪು ಕಲೆಗಳಾಗಿರ್ಬೋದು, ಆಮೇಲೆ ಡ್ರೈ ಸ್ಕಿನ್ ಆಗಿರ್ಬೋದು, ಆಮೇಲೆ ನಿಮ್ಮ ಸ್ಕಿನ್ನಲ್ಲಿ ಅಲರ್ಜಿ ಇರ್ಬೋದು, ಇವೆಲ್ಲದಕ್ಕೂ ಇದೊಂದು ಸೋಪನೇ ನಿಮಗೆ ಒಳ್ಳೆ ಉತ್ತಮ ಫಲಿತಾಂಶ ಅಂತ ಕೊಡ್ತದೆ. ಇದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡೋ ವಿಧಾನ ನಾನು ಹೇಳ್ತೀನಿ. ಇದಕ್ಕೆ ಬೇಸಿಕ್ ಬೇಸ್ ಬೇಕಾಗುತ್ತದೆ, ಗ್ಲಿಸರಿನ್ ಸೋಪ್ ಬೇಕಾಗ್ತದೆ. ಒಂದು ಗ್ಲಿಸರಿನ್ ಸೋಪ್ ತೆಗೆದುಕೊಳ್ಳಿ. ಅದಕ್ಕೆ ಏನೇನು ಬೇಕು ಅಂತಂದರೆ, ಗ್ಲಿಸರಿನ್ ಸೋಪಿಗೆ ನೀವು ಫಸ್ಟು ಒಂದು ಗ್ಲಿಸರಿನ್ ಸೋಪು, ಆಮೇಲೆ ಕಸ್ತೂರಿ ಹಳದಿ, ಆಮೇಲೆ ಅಕ್ಕಿ ಹಿಟ್ಟು ಅಂದರೆ ರೈಸ್ ಪೌಡರು, ಆಮೇಲೆ ಜೇನುತುಪ್ಪ ಮತ್ತು ಇಷ್ಟು ಮಾತ್ರ ಇದ್ದರೆ ಸಾಕು. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಫಸ್ಟು ನೀವು ಇದು ಗ್ಲಿಸರಿನ್ ಸೋಪ್ ಇರುತ್ತಲ್ಲ, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ತುರಿಯೋ ಮಣೆಯಲ್ಲಿರುತ್ತಲ್ಲ, ಆ ತುರಿಯೋ ಮಣೆಯಲ್ಲೇ ತುರಿದ್ರೂ ಸಾಕು. ಆ ತುರಿದು ಬಿಟ್ಟು ಆ ಸೋಪನ್ನು ಡಬಲ್ ಬಾಯ್ಲಿಂಗ್ ಮಾಡಬೇಕು. ಇಲ್ಲ ಮೈಕ್ರೋವೇವ್ ಇದ್ದಾರೋ ಮೈಕ್ರೋವೇವ್ನಲ್ಲೇ ಇಟ್ಬಿಟ್ಟು ಅದನ್ನು ಕರಗಿಸ್ಕೋಬೋದು. ಇದಕ್ಕೆ ಫಸ್ಟ್ ಏನು ಬೇಕಾಗ್ತದಂದ್ರೆ, ಗ್ಲಿಸರಿನ್ನ ಫಸ್ಟ್ ನೀವು ಒಂದು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಾನಿವಾಗ ಮೈಕ್ರೋವೇವ್ ಇಲ್ಲಾರ್ದವ್ರದ್ದು ಹೇಳ್ತಾ ಇದ್ದೀನಿ. ಒಂದು ಬಾಲಲ್ಲಿ ಹಾಕ್ಕೊಳ್ಳಿ. ಅದನ್ನು ಕಟ್ ಮಾಡಿ ಆದಮೇಲೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದಾದ್ಮೇಲೆ ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಡಬಲ್ ಬಾಯ್ಲಿಂಗ್ ಮಾಡಬೇಕು. ಅಂದರೆ ಫಸ್ಟ್ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ಳಿ. ಅದ್ರ ಮೇಲೆ ಈ ಸಣ್ಣ ಪಾತ್ರೆಯಲ್ಲಿ ಈ ಸೋಪನ್ನು ಕಟ್ ಮಾಡಿರೋದು ಹಾಕಿ ಆ ನೀರು ಮೇಲೇ ಇಟ್ಟು ಅದನ್ನು ಕುದಿಸ್ಬೇಕು. ಕುದಿಸ್ತಾ ಬಂದರೆ ಆವಾಗ ಅದು ನಿಮ್ಮದು ಸೋಪ್ ಕರಗುತ್ತದೆ. ಆವಾಗ ಕರಗಿದಾದ್ಮೇಲೆ ಅದಕ್ಕೆ 1 ಟೀ ಸ್ಪೂನಷ್ಟು ಕಸ್ತೂರಿ ಹಳದಿ ಹಾಕಿ, ಆಮೇಲೆ 1 ಟೀ ಸ್ಪೂನಷ್ಟು ಅಕ್ಕಿ ಪೌಡ್ರ್ ಹಾಕಿ, ಆಮೇಲೆ ಇದು ಎರಡು ಕರಗಿದಾದಮೇಲೆ ಅದಕ್ಕೆ 1 ಟೀ ಸ್ಪೂನಷ್ಟು ಜೇನುತುಪ್ಪ, ಇವೆಲ್ಲವನ್ನು ಹಾಕಿಬಿಟ್ಟು ಕರಗಿಸಿ ಆಮೇಲೆ ಒಂದು ಮೋಲ್ಡ್ ಪಾತ್ರೆಯಲ್ಲಿ ನೀವು ಅದನ್ನ ಇಟ್ಬಿಟ್ಟು ಸೋಪ್ ಮಾಡಿದರೆ ಸಾಕು. ಅದು ಮೋಲ್ಡು ಇರುತ್ತಲ್ಲ, ಒಂದು ಮೋಲ್ಡ್ ಇಲ್ಲದೇ ಇದ್ದರೂ ನೀವು ಚಿಕ್ಕದಾಗಿ ಬಾಲ್ ಇದ್ದರೂ ಅದಕ್ಕೆ ನೀವು ಒಂದು ನಿಮ್ಮ ಸ್ಕಿನ್ನಿಗೆ ಯಾವುದಾದ್ರೂ ಮುಖಕ್ಕೆ ಏನಾರು ಹಚ್ಕೊಳ್ತಿರ್ತಿಲ್ಲ ಆಯಿಲು, ಆ ಆಯಿಲನ್ನು ಆ ಪಾತ್ರೆಗೆ ಹಚ್ಚಿದ ಮೇಲೆ ಈ ಲಿಕ್ವಿಡನ್ನು ಅದಕ್ಕೆ ಹಾಕಿ 1 ಅವರ್ ಬಿಟ್ಟಾದಮೇಲೆ ನಿಮಗೆ ಸೋಪ್ ರೆಡಿ ಆಗ್ತದೆ. ಇದನ್ನು ನೀವು ದಿನಾಲು ಮೈಗೆ, ಕೈಗೆ, ಕಾಲಿಗೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಈ ಸೋಪನ್ನು ಬಳಸ್ತಾ ಬಂದರೆ ನಿಮಗೆ ಗೊತ್ತಾಗ್ತದೆ ನಿಮ್ಮ ಮುಖದಲ್ಲಿ ಎಷ್ಟು ಬದಲಾವಣೆ ಕಾಣ್ತೀರಾ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ತಾ ಬರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಆಮೇಲೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.